ನಾಗರ ಪಂಚಮಿ ಬಂತು ಅಂದರೆ ಹೆಣ್ಮಕ್ಳಿಗೆ ಭಾಳ ಸಡಗರ್ರಿ. ತವರ ಮನೆಯವ್ರು ಬರಬೇಕು, ನನ್ನನ್ನು ತವರ ಮನೆಗೆ ಕರ್ಕೊಂಡು ಹೋಗಬೇಕು, ಹಾಗೆ ತವರ ಮನೆಯವ್ರ ಜೊತೆ ಎಲ್ಲ ಹಬ್ಬನ ಸಂಭ್ರಮಿಸಬೇಕು, ಗೆಳೆಯರ ಜೊತೆ ಜೋಕಾಲಿ ಆಡಬೇಕು ಅನ್ನೋ ಬಯಕೆ, ಎಲ್ಲರ ಜೊತೆ ಕೂಡಿ ನಕ್ಕು ನಲಿಬೇಕು ಅನ್ನೋ ಆಸೆ. ಆದರೆ ಯಾರಾದರೂ ತವ್ರ ಮನೆಯಿಂದ ಕರೆಯೋದಕ್ಕೆ ಬರಲಿಲ್ಲ ಅಂದರೆ ಆ ಹೆಣ್ಮಗಳು ಎಷ್ಟು ವ್ಯಥೆ ಪಡ್ತಾಳೆ ಅಂದರೆ, ಈ ಒಂದು ಜನಪದ ಗೀತೆಯಲ್ಲಿ ಕೇಳಿ ಆ ಹೆಣ್ಣು ಎಷ್ಟು ನೋವು ವ್ಯಥೆ ಪಡ್ತಾಳೆ ಅನ್ನೋದನ್ನು. ಈ ಒಂದು ಜನಪದ ಹಾಡನ್ನು ಬರೆದಿರುವವರು ಬಸವರಾಜ್ ಘಿವಾರಿ. janapada haadu ಯಾವುದೆಂದರೆ ನಾಗರ ಪಂಚಮಿ ಬಂತಲ್ಲ ಅಣ್ಣ ಬರಲಿಲ್ಲ ಕರಿಯಾಕ. ನಾಗರ ಪಂಚಮಿ ಬಂದೀತವ್ವ ಅಣ್ಣ ಬರಲಿಲ್ಲ, ನನ್ನ ಮರೆತು ಕುಂತನಲ್ಲ. ಮುದ್ದಿನ ತಂಗಿ ನೆನಪಾವಾಗ ಯಾಕ ಬರಲಿಲ್ಲ, ಅಣ್ಣಗ ನೆನಪ ಯಾಕಿಲ್ಲ. ನಾಗರ ಪಂಚಮಿ ಬಂದೀತವ್ವ ಅಣ್ಣ ಬರಲಿಲ್ಲ, ನನ್ನ ಮರೆತು ಕುಂತನಲ್ಲ. ಮುದ್ದಿನ ತಂಗಿ ನೆನಪಾವಾಗ ಯಾಕ ಬರಲಿಲ್ಲ, ಅಣ್ಣಗ ನೆನಪ ಯಾಕಿಲ್ಲ. ತವರಿನ್ಯಾಗ ಹರಗಳಿಗೆ ನನ್ನ ಬಿಟ್ಟಿರುತ್ತಿರಲಿಲ್ಲ, ಕರಕೊಂಡು ಆಡುತ್ತಿದ್ದನಲ್ಲ. ಜೋಕಾಲಿನೊಳಗ ಕುಂಡ್ರಿಸಿ ನನ್ನ ತೂಗುತ್ತಿದ್ದನಲ್ಲ, ಅಣ್ಣ ಹಾಡುತ್ತಿದ್ದನಲ್ಲ. ನಾಗರ ಪಂಚಮಿ ಬಂದೀತವ್ವ ಅಣ್ಣ ಬರಲಿಲ್ಲ, ನನ್ನ ಮರೆತು ಕುಂತನಲ್ಲ. ಮುತ್ತಿನ ತಂಗಿ ನೆನಪಾವಾಗ ಯಾಕ ಬರಲಿಲ್ಲ, ಅಣ್ಣಗ ನೆನಪ ಯಾಕಿಲ್ಲ. ಹಬ್ಬ ಜಾತ್ರೆ ಬಂದರೆ ಸಾಕು ಕರಕೊಂಡು ಹೋಗ್ತಿದ್ದ, ಸೀರೆ ಉಡಿಸಿ ಕಳಿಸುತ್ತಿದ್ದ. ತಪ್ಪಲಿ ತಂಗಿ ಅಂತ ನನ್ನ ಮ್ಯಾಗ ಜೀವ ಇಟ್ಟಿದ್ದ, ಚಿಂತಿ ಮಾಡಬ್ಯಾಡ ಅಂತಿದ್ದ. ನಾಗರ ಪಂಚಮಿ ಬಂದೀತವ್ವ ಅಣ್ಣ ಬರಲಿಲ್ಲ, ನನ್ನ ಮರೆತ ಕುಂತನಲ್ಲ. ಮುತ್ತಿನ ತಂಗಿ ನೆನಪಾವಾಗ ಯಾಕ ಬರಲಿಲ್ಲ, ಅಣ್ಣಗ ನೆನಪ ಯಾಕಿಲ್ಲ.
ನನ್ನ ವಾರಿಗೆ ಗೆಳತಿಯರೆಲ್ಲ ತವರಿಗೆ ಹೋಗ್ಯಾರ, ನೀ ಎಂದು ಹೋಗ್ಯಾಕಿ ಅಂತಾರ. ಅತ್ತಿ ಮಾವ ನಿಮ್ಮಣ್ಣ ಬರಲಿಲ್ಲ ಅಂತ ಚುಚ್ಚಿ ಮಾತಾಡುತ್ತಾರ, ನಿಮ್ಮಣ್ಣ ನಿನ್ನ ಮರೆತ ಅಂತಾರ. ನಾಗರ ಪಂಚಮಿ ಬಂದೀತವ್ವ ಅಣ್ಣ ಬರಲಿಲ್ಲ, ನನ್ನ ಮರೆತು ಕುಂತನಲ್ಲ. ಮುದ್ದಿನ ತಂಗಿ ನೆನಪಾವಾಗ ಯಾಕ ಬರಲಿಲ್ಲ, ಅಣ್ಣಗ ನೆನಪ ಯಾಕಿಲ್ಲ. ನಮ್ಮವ್ವ ಇದ್ದರ ನನಗ ಈ ಗತಿ ಬರುತ್ತಿರಲಿಲ್ಲವ್ವ, ನನ್ನ ಮರೆಯುತ್ತಿರಲಿಲ್ಲ. ನನ್ನ ದುಃಖ ಯಾರ ಮುಂದ ಹೇಳಲಿ ಗೆಳತಿಯವ್ವ, ನನ್ನ ನಸೀಬು ಹಿಂಗಯವ್ವ. ನಾಗರ ಪಂಚಮಿ ಬಂದೀತವ್ವ ಅಣ್ಣ ಬರಲಿಲ್ಲ, ನನ್ನ ಮರೆತು ಕುಂತನಲ್ಲ. ಮುದ್ದಿನ ತಂಗಿ ನೆನಪಾವಾಗ ಯಾಕ ಬರಲಿಲ್ಲ, ನನ್ನ ನೆನಪ ಯಾಕಿಲ್ಲ. ಈ ಒಂದು ಸಣ್ಣ ಪ್ರಯತ್ನ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ನನಗೆ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು.